ಸರ್, ಎರಡು ಪ್ರಶ್ನೆಗಳನ್ನ ಕೇಳಬೇಕಿದೆ. ಮೊದಲನೆಯದಾಗಿ, ಶಿವ ಮತ್ತು ಶಕ್ತಿಯ ಏಕತೆಯನ್ನ ಅದ್ವೈತ ವೇದಾಂತದ ದೃಷ್ಟಿಕೋನದಿಂದ ಹೇಗೆ ಅರ್ಥ ಮಾಡಿಕೊಳ್ಳೋದು ಮತ್ತು ಪ್ರಜ್ಞಾಪೂರ್ವಕವಾಗಿ ಗುರುವಿಗೆ ಶರಣಾಗುವುದು ಹೇಗೆ?
ಇವು ಸಂಕೇತಗಳು. ಹ್ಮ್ ಶಕ್ತಿ ಅಂದ್ರೆ ಚಲನೆಯಲ್ಲಿರೋ ಎಲ್ಲವನ್ನೂ ಸೂಚಿಸುತ್ತೆ. ನಾವೆಲ್ಲರೂ ಅನುಭವಿಸಬಹುದಾದದ್ದು, ನಾವು ಯೋಚಿಸಬಹುದಾದದ್ದೆಲ್ಲವೂ ಕೂಡ ಶಕ್ತಿಯ ಭಾಗವಾಗಿದೆ. ಶಕ್ತಿ ಅಂದರೆ ಈ ಸಂಪೂರ್ಣ ಚಲನೆಯ ಪ್ರತಿನಿಧಿ. ಆದರೆ ಶಕ್ತಿ ಎಲ್ಲ ಚಲನೆಯನ್ನ ಪ್ರತಿನಿಧಿಸತ್ತೆ ಅಂತಾದ್ರೆ ತಕ್ಷಣವೇ ಒಂದು ಪ್ರಶ್ನೆ ಹುಟ್ಕೊಳ್ಳತ್ತೆ, ಏಕೆ ಎಲ್ಲವೂ ಚಲಿಸುತ್ತಿದೆ? ಏನು ಕಾರಣ ಈ ಚಲನೆಗೆ? ನಮ್ಮಿಂದಲೇ ಪ್ರಾರಂಭಿಸೋಣ. ನಮ್ಮ ಮನಸ್ಸು ಯಾಕಿಷ್ಟು ಚಂಚಲವಾಗಿರತ್ತೆ? ವ್ಯಕ್ತಿ ಯಾಕೆ ಎಲ್ಲಿಯೂ ವಿಶ್ರಾಂತಿ ಪಡೆಯೋದಿಲ್ಲ? ನೀವು ಯಾವಾಗಲೂ ಯಾಕೆ ಯೋಚಿಸ್ತಾ ಇರ್ತೀರಿ? ನಾವು ಯಾವಾಗಲೂ ಯಾಕೆ ಎಲ್ಲೋ ತಲುಪಬೇಕು ಅಂತ ಬಯಸ್ತಾ ಇರ್ತೀವಿ? ಈ ಸಾಧನೆ, ಈ ಗುರಿ ತಲುಪೋ ಆಸೆ, ಏನಿದೆಲ್ಲ? ನಮ್ಮ ಎಲ್ಲ ಚಟುವಟಿಕೆಗಳಿಗೆ ಇಂಧನವಾಗಿರುವ ಬಯಕೆ ಅಂದ್ರೆ ಯಾವುದು? ನಾವು ಚಲಿಸುತ್ತೇವೆ. ಇದು ಸಾಮಾನ್ಯ ಅರ್ಥದಲ್ಲಿ ಸರಿಯಾಗಿಯೇ ತೋರುತ್ತದೆ. ನಾವು ಅಂತಿಮವಾಗಿ ಚಲನೆಯ ಅಗತ್ಯವಿಲ್ಲದ ಒಂದು ಹಂತಕ್ಕೆ ತಲುಪಬೇಕು ಎಂಬುದಕ್ಕಾಗಿ ನಾವು ಚಲಿಸ್ತಾ ಇರ್ತೀವಿ. ಹಾಗೆ ತಾನೇ ಇರೋದು? ಯಾರೂ ಕೂಡ ಚಲಿಸುತ್ತಲೇ ಇರಬೇಕು ಅನ್ನೋ ಕಾರಣಕ್ಕೆ ಚಲಿಸೋದಿಲ್ಲ. ಯಾರಿಗೂ ಕೂಡ ನಡೆಯುತ್ತಲೇ ಇರಬೇಕೆಂಬ ಆಸೆ ಇರಲ್ಲ. ಅಂತ್ಯವಿಲ್ಲದ ಪ್ರಯಾಣವನ್ನು ಯಾರೂ ಪ್ರಾರಂಭಿಸುವುದಿಲ್ಲ. ಹಾಗಾಗಿ ನಾವು ಶಾರೀರಿಕವಾಗಿ ಮತ್ತು ಮಾನಸಿಕವಾಗಿ ನಿರಂತರ ಚಲನವಲನದಲ್ಲಿಯೇ ಇದ್ದರೆ ಅದು ನಮಗೆ ನಾವು ಯಾರು ಎಂಬುದರ ಬಗ್ಗೆ ಏನನ್ನಾದರೂ ಹೇಳುತ್ತದೆ. ನಾವು ಯಾವುದೋ ಒಂದು ವಿಷಯದ ತೀವ್ರ ಆಸೆ ಹೊಂದಿರೋ ಜೀವಿಗಳು. ಅದಕ್ಕಾಗಿಯೇ ನಾವು ಸದಾ ಚಲಿಸುತ್ತಲೇ ಇರ್ತೀವಿ. ಇಲ್ಲದಿದ್ದರೆ ಯಾರು ತಾನೇ ಯಾಕೆ ಚಲಿಸೋದಕ್ಕೆ ಬಯಸುತ್ತಾರೆ? ಇಲ್ಲದಿದ್ದರೆ ಒಳಗೆ ಇಷ್ಟೊಂದು ಅಶಾಂತಿ ಏಕೆ ಇರುತ್ತೆ? ನೀವು ಸಂಪೂರ್ಣವಾಗಿ ನಿಶ್ಚಲವಾಗಿರುವ ಯಾವುದೇ ವ್ಯಕ್ತಿಯನ್ನಾಗಲಿ ಅಥವಾ ಮನುಷ್ಯರಲ್ಲದೆ ಇರೋ ಬೇರೆ ಜೀವಿಗಳನ್ನಾಗಲಿ ನೋಡಿರುವುದಕ್ಕೆ ಸಾಧ್ಯವಿಲ್ಲ. ಅದು ಶಾರೀರಿಕವಾಗಿರಲಿ.
ಅಥವಾ ಮಾನಸಿಕವಾಗಿರಲಿ. ಚೈತನ್ಯವು ಚಲಿಸುತ್ತೆ. ಚಲಿಸುವುದು ಪ್ರಜ್ಞೆ. ಅದು ಒಂದು ಅಂತಿಮ ಗಮ್ಯಸ್ಥಾನವನ್ನು ಹುಡುಕುತ್ತಾ ಚಲಿಸ್ತಾ ಇರುತ್ತೆ. ಅಂದರೆ ಅಲ್ಲಿ ಯಾವುದೇ ಚಲನೆಯೇ ಇಲ್ಲದ, ಯಾವುದೇ ಅನುಭವವೇ ಇಲ್ಲದ ಒಂದು ಸ್ಥಳವನ್ನ ಹುಡುಕ್ತಾ ಇರುತ್ತೆ. ಗಡಿಯಾರ ಟಿಕ್ ಟಿಕ್ ಅಂತ ನಡೆಯೋದು ಒಂದು ಖಚಿತವಾದ ಮತ್ತು ಅಂತಿಮವಾದ ಕಾಲಾತೀತ ಸಂಗತಿಯತ್ತ ನಿಮ್ಮನ್ನ ಕರೆತರೋಕೆ. ನಾವು ಅನುಭವಗಳನ್ನು ತುಂಬಾ ಮೌಲ್ಯಮಾಪನ ಮಾಡ್ತೀವಿ. ಎಲ್ಲ ವಿಧದ ಅನುಭವಗಳನ್ನ ನಾವು ಬಯಸ್ತೀವಿ. ಎಲ್ಲಿ ಇನ್ನು ಮುಂದೆ ಯಾವ ಅನುಭವದ ಅಗತ್ಯವೇ ಇರಲ್ವೋ, ಅಂತಿಮವಾಗಿರೋ ಅಂತಹ ಒಂದು ಹಂತಕ್ಕೆ ನಾವು ತಲುಪಬೇಕು ಅಂತ ಅನ್ನಿಸ್ತಾ ಇರತ್ತೆ. ಅದು ಅನುಭವಗಳನ್ನು ಮೀರಿದ ಸ್ಥಿತಿ. ನಾವು ಮುಖಗಳನ್ನ ನೋಡುತ್ತಲೇ ಇರ್ತೀವಿ, ಜನರನ್ನು ಭೇಟಿಯಾಗುತ್ತಲೇ ಇರ್ತೀವಿ, ಸಂಬಂಧಗಳಲ್ಲಿ ಪ್ರವೇಶಿಸುತ್ತಲೇ ಇರ್ತೀವಿ. ಯಾಕಂದ್ರೆ ಎಲ್ಲಿ ಮತ್ತೊಬ್ಬರ ಮುಖ ಅಥವಾ ರೂಪವನ್ನ ನೋಡೋ ಅಗತ್ಯವೇ ಇರಲ್ವೋ, ನಾವು ಅಂತಹ ಹಂತಕ್ಕೆ ತಲುಪಬೇಕೆಂದು ಬಯಸ್ತೀವಿ. ಎಲ್ಲಿ ಇನ್ನೆಂದಿಗೂ ಯಾವುದೇ ಹೆಸರನ್ನ ನೆನಪಿಟ್ಟುಕೊಳ್ಳುವ ಅಗತ್ಯವೇ ಇರೋದಿಲ್ವೋ, ಆ ಅಂಶವನ್ನ ಸಾಂಕೇತಿಕವಾಗಿ ಶಿವ ಅಂತ ಕರೆಯಲಾಗಿದೆ. ಶಕ್ತಿಯು ಒಂದು ಚಲನೆಯಾದ್ರೆ ಶಿವನು ಗಮ್ಯಸ್ಥಾನ. ಗಮ್ಯಸ್ಥಾನದತ್ತ ಆಕರ್ಷಿತರಾಗಿರುವವರು, ಗಮ್ಯಸ್ಥಾನದ ಬಗೆಗೆ ಪ್ರೀತಿಯನ್ನ ಇಟ್ಟುಕೊಂಡವರು ಶಿವನನ್ನ ಆರಾಧಿಸುತ್ತಾರೆ. ವಾಸ್ತವವೆಂದರೆ ಈ ಶಿವ ಮತ್ತು ಶಕ್ತಿ ಎರಡನ್ನೂ ಬೇರ್ಪಡಿಸಲಾಗದು. ನಿಮಗೆ ಅರ್ಥವಾಗುತ್ತಿದೆಯೇ? ನಮ್ಮ ಎಲ್ಲ ಅನುಭವಗಳ ಸಂಪೂರ್ಣತೆ ಅಂದ್ರೆ ಶಕ್ತಿ. ಕಾಲ ಮತ್ತು ಅವಕಾಶಕ್ಕೆ ಬಾಧ್ಯವಾಗಿರೋ ಎಲ್ಲವೂ ಕೂಡ ಶಕ್ತಿಯಲ್ಲಿ ಅಡಕವಾಗಿದೆ. ಟೈಮ್ ಅಂಡ್ ಸ್ಪೇಸ್ ಅಂದ್ರೆ ಕಾಲ ಮತ್ತು ಅವಕಾಶ ಅನ್ನುವಂಥದ್ದು ತನ್ನಷ್ಟಕ್ಕೆ ಅಸ್ತಿತ್ವದಲ್ಲಿರೋ ಸಂಗತಿಯಲ್ಲ. ಅದು ತನ್ನದೇ ಅಳಿವಿಗಾಗಿ ಅಸ್ತಿತ್ವದಲ್ಲಿದೆ ಅಷ್ಟೇ. ಒಂದ್ವೇಳೆ ಅದು ತನ್ನ ಸ್ವಂತಕ್ಕಾಗಿ ಅಸ್ತಿತ್ವದಲ್ಲಿದ್ದರೆ ನೀವು ಯಾವುದೇ ಹಂತದಲ್ಲಿ ಅದರೊಳಗೆ ಸಂತೃಪ್ತಿಯನ್ನು ಕಂಡುಕೊಳ್ಳಲು ಯಶಸ್ವಿಯಾಗುತ್ತಿದ್ದೀರಿ. ಆದರೆ ದೇಶಕಾಲ ಸಂಬಂಧಿತ ಕ್ಷೇತ್ರದಲ್ಲಿ ಯಾವುದರಲ್ಲೂ ಅಂತಿಮ ಸಂತೃಪ್ತಿಯನ್ನು ಕಂಡುಕೊಂಡ ಯಾವುದೇ ವ್ಯಕ್ತಿ ನಮಗೆ ತಿಳಿದಿಲ್ಲ. ಇಡೀ ವಿಶ್ವದಲ್ಲಿ ನಿಮ್ಮನ್ನು ಸಂಪೂರ್ಣವಾಗಿ ತೃಪ್ತಿಪಡಿಸಬಹುದಾದ ಏನಾದರೂ ಇದೆಯೇ? ಇಲ್ಲ. ಅದು ನಿಮ್ಮ ಸ್ವಂತ ಪ್ರಜ್ಞೆಯ ಬಗ್ಗೆ ನಿಮಗೆ ಏನು ಹೇಳುತ್ತದೆ? ಅದು ಯಾವುದೋ ಒಂದನ್ನು, ಅಂದರೆ ಒಂದು ಅಲೌಕಿಕ ಸಂಗತಿಯನ್ನ ಹುಡುಕುತ್ತಿದೆ. ಈಗ ಆ ಅಲೌಕಿಕ ಸಂಗತಿ ಅಂದ್ರೆ ಚಿಂತನೆಯ ವಿಷಯವಲ್ಲ.
ಅದು ನಿಮ್ಮ ಯೋಚನೆ, ಕಲ್ಪನೆ ಅಥವಾ ಊಹೆಯನ್ನು ಮೀರಿದ ಸಂಗತಿ. ಅದು ನಿಮ್ಮ ಕಲ್ಪನೆಯನ್ನು ಮೀರಿದ್ದು, ನಿಮ್ಮ ಊಹೆಯ ಆಚೆಗಿನದ್ದು. ಅದು ನಿರಾಕಾರ, ನಿರುಪಾಧಿಕ ಮತ್ತು ನಿರ್ಗುಣ. ಅದನ್ನೇ ಶಿವ ಎಂದು ಕರೆಯಲಾಗುತ್ತದೆ. ಶಿವನಿಗೆ ಒಂದು ರೂಪ ಕೊಡುವುದು ಸರಿಯಾದ ಕ್ರಮವಲ್ಲ. ಅದು ಅಷ್ಟು ಸರಿಯಾದ ಕ್ರಮ ಅನಿಸಲ್ಲ. ಇದು ಯಾವಾಗಲೂ ರೂಪಗಳನ್ನು ಹುಡುಕುವ ಒಂದು ರೀತಿಯ ಮಾನವ ಒತ್ತಾಯ. ನಿಮಗೆ ಗೊತ್ತಿದೆ, ನಾವು ರೂಪಗಳಿಲ್ಲದೆ ಯೋಚಿಸಲು ಸಾಧ್ಯವಿಲ್ಲ. ನಮಗೆ ರೂಪಗಳಿಲ್ಲದೆ ಯೋಚಿಸಲು ಆಗೋದಿಲ್ಲ. ಹೆಸರಿಲ್ಲದೆ ನಮಗೆ ಯೋಚಿಸಲು ಸಾಧ್ಯವಿಲ್ಲ. ಆದ್ದರಿಂದ ರೂಪವಿಲ್ಲದ್ದಕ್ಕೂ ನಾವು ಒಂದು ರೂಪ ನೀಡ್ತೀವಿ, ಹೆಸರಿಲ್ಲದ್ದಕ್ಕೂ ಒಂದು ಹೆಸರು ಇಡ್ತೀವಿ. ನಾವು ಏನೇ ಮಾಡಿದರೂ ನೀವು ಅರ್ಥ ಮಾಡಿಕೊಳ್ಳಬೇಕು, ಶಿವನು ಅಂತಿಮ, ನಾಮರಹಿತ, ನಿರಾಕಾರ, ನಿರ್ಗುಣ, ಆಕಾರರಹಿತ, ಶಾಶ್ವತ ಸತ್ಯದ ಹೆಸರು. ನಾವು ಶಿವನನ್ನು ಸತ್ಯ ಎಂದು ಯಾಕೆ ಕರೆಯುತ್ತಿದ್ದೇವೆ? ಯಾಕಂದ್ರೆ ವ್ಯಾಖ್ಯೆಯ ಪ್ರಕಾರ ಯಾವುದು ಬದಲಾಗುತ್ತಿದೆಯೋ, ಯಾವುದು ತಾನು ಕಾಣಿಸಿಕೊಳ್ಳುವ ರೀತಿಯಲ್ಲಿ ಉಳಿಯುವುದಿಲ್ಲವೋ ಅದನ್ನ ಅಸತ್ಯ ಅಂತಲೇ ಕರೆಯಬೇಕು. ಈ ಜಗತ್ತಿನಲ್ಲಿ ಯಾವುದೂ ಕೂಡ ತಾನು ಕಾಣಿಸಿಕೊಳ್ಳುವಂತೆಯೇ ಉಳಿಯುವುದಿಲ್ಲ. ನಿಜ ಹೇಳಬೇಕೆಂದರೆ ಎಲ್ಲವೂ ಪ್ರತಿಕ್ಷಣ ಬದಲಾಗುತ್ತಾ ಇರುತ್ತದೆ. ನೀವು ಏನನ್ನಾದರೂ ಗ್ರಹಿಸಲು ಸ್ವಲ್ಪ ಸಮಯ ಬೇಕಾಗುತ್ತದೆ. ಆದ್ದರಿಂದ ನೀವು ಅದನ್ನು ಗ್ರಹಿಸುವ ಹೊತ್ತಿಗೆ ಅದು ಅದಾಗಲೇ ಬದಲಾಗಿ ಹೋಗಿರುತ್ತೆ ಅಲ್ವಾ? ಇದೇ ಕಾರಣಕ್ಕೆ ಈ ಜಗತ್ತನ್ನು ಮಿಥ್ಯೆ ಅಂತ ಕರೆಯಲಾಗುತ್ತದೆ. ನಮಗೆ ಹೇಗೆ ಕಾಣ್ತಿದೆಯೋ ಅದು ಹಾಗಿಲ್ಲ. ನಾವು ಸತ್ಯ ಎಂದು ಕರೆಯುವ ಸಂಗತಿಗಳು ಕೂಡ ವಾಸ್ತವವಾಗಿ ಸತ್ಯವಲ್ಲ. ವೀಕ್ಷಿಸಿದ ವಿದ್ಯಮಾನ ಮತ್ತು ವೀಕ್ಷಕನ ಗ್ರಹಿಕೆಯ ನಡುವಿನ ಅಂತರದಿಂದಾಗಿ ಒಂದು ವಿಳಂಬ ಏರ್ಪಡುತ್ತೆ ಮತ್ತು ಆ ವಿಳಂಬವು ವೀಕ್ಷಿಸಿದ ಸಂಗತಿಯು ಬದಲಾಗಲು ಸಾಕಾಗುತ್ತದೆ. ಹಾಗಾಗಿ ಸತ್ಯವೆಂದರೆ ಏನು? ಯಾವುದನ್ನು ಅನುಭವಿಸಲಾಗುವುದಿಲ್ಲವೋ ಅದು ಮಾತ್ರವೇ ಸತ್ಯ. ಯಾವುದನ್ನು ಅನುಭವಿಸಬಹುದೋ ಅದು ಸುಳ್ಳು. ನೀವು ಇದನ್ನು ಇನ್ನಷ್ಟು ಆಳವಾಗಿ ನೋಡಿದರೆ ಅನುಭವಿಸುವವನೇ ಸುಳ್ಳು ಅನ್ನೋದನ್ನ ಅರ್ಥ ಮಾಡಿಕೊಳ್ಳಬಹುದು. ಯಾಕೆ ಗೊತ್ತಾ? ಯಾಕಂದ್ರೆ ಅನುಭವಿಸುವವನು ತನ್ನ ಅನುಭವದ ಮೇಲೆ ತುಂಬಾ ನಂಬಿಕೆ ಇಟ್ಟುಕೊಂಡಿರ್ತಾನೆ. ಅವನಂತಾನೆ ಇದು ಸತ್ಯ, ಯಾಕಂದ್ರೆ ನಾನು ಇದನ್ನ ಅನುಭವಿಸ್ತಾ ಇದ್ದೀನಿ, ಇದು ಇದೆ, ಯಾಕಂದ್ರೆ ನಾನು ಇದನ್ನ ನೋಡ್ತಾ ಇದ್ದೀನಿ, ನಾನು ಕೇಳಿದ್ದೇನೆ, ಹಾಗಾಗಿ ಅದನ್ನ ಹೇಳಲಾಗಿದೆ ಅಂತ ನಂಬ್ತೀವಿ. ಹೌದಲ್ವಾ? ನೀನು ಕೇಳಿದ ಮಾತ್ರಕ್ಕೆ ಅದು ಸತ್ಯವಾಗಿ ಬಿಡ್ತಾ? ನಿಜವಾಗ್ಲೂ ಹಾಗೆ ಅನಿಸ್ತಾ ಇದೆಯಾ? ಇಲ್ಲಿ ನಿಮ್ಮಲ್ಲಿ ಎಷ್ಟೋ ಜನ ಇದ್ದೀರಿ ಮತ್ತು ನಾನು ಒಬ್ಬನೇ ನಿಮಗೆ ಒಂದು ಸಂಗತಿ ಹೇಳಿದೆ ಅಂದ್ರೆ ಇಲ್ಲಿ ಕನಿಷ್ಠ ಎರಡು ನೂರು ವಿಭಿನ್ನ ರೂಪಗಳಲ್ಲಿ ನನ್ನ ಮಾತುಗಳನ್ನ ಕೇಳಲಾಗ್ತಿದೆ ಅನ್ನೋದ್ರಲ್ಲಿ ನನಗೆ ಯಾವುದೇ ಸಂಶಯವಿಲ್ಲ.
ಅನುಭವಿಸುವವನು ಸುಳ್ಳು, ಆದರೆ ಅವನು ತಾನೇ ಎಲ್ಲರಿಗಿಂತ ಹೆಚ್ಚು ನಿಖರವೆಂದು ಭಾವಿಸ್ತಾನೆ. ನಾನು ನನ್ನ ಕಿವಿಯ ಮೂಲಕ ಸಾಕ್ಷಿ ಹೇಳುತ್ತಿರುವುದರಿಂದ ಅಂತಹ ವಿಷಯವನ್ನು ಹೇಳಲಾಗಿದೆ ಎಂದು ಅನುಭವಿಸುವವನು ಹೇಳುತ್ತಾನೆ. ಆದ್ದರಿಂದ ಇದು ನಿಜ. ಅವನಂತಾನೆ, ನಾನು ಸಾಕ್ಷಿ. ಇಲ್ಲ, ನೀನು ಸಾಕ್ಷಿಯಲ್ಲ. ಪಕ್ಕದವರನ್ನ ಕೇಳು. ಕಳೆದ ಹದಿನೈದು ನಿಮಿಷಗಳಲ್ಲಿ ನೀವು ಕೇಳಿದ ವಿಷಯಗಳನ್ನು ಅವನು ಕೇಳಿರಲ್ಲ. ನಿಮಗೆ ಅರ್ಥವಾಗ್ತಿದೆಯಾ ಹೇಳಿದ್ದು? ಅದೇ ಕಾರಣಕ್ಕೆ ಸತ್ಯಂ ಶಿವಂ ಸುಂದರಂ ಅಂತ ಹೇಳಲಾಗತ್ತೆ. ಶಿವನನ್ನು ಸತ್ಯ ಅಂತ ಕರೆಯಲಾಗ್ತದೆ. ಯಾಕಂದ್ರೆ ಅನುಭವದ ವ್ಯಾಪ್ತಿಯೊಳಗಿನ ಯಾವುದೇ ವಿಷಯವನ್ನು ಪೂರ್ಣವಾಗಿ ನಂಬಲು ಸಾಧ್ಯವಿಲ್ಲ.
ಹಲೋ ಸರ್ ಸರ್ ನನಗೆ ಒಂದು ಪ್ರಶ್ನೆ ಕೇಳಬೇಕಾಗಿದೆ. ಏನಂದ್ರೆ, ಈ ಪ್ರಜ್ಞೆ ಅಥವಾ ಚೈತನ್ಯ ಅಂದರೆ ಏನು? ಒಂದು ವ್ಯವಸ್ಥೆಯು ಚೈತನ್ಯಪೂರ್ಣವೋ ಅಥವಾ ಇಲ್ಲವೋ ಎಂದು ನಾವು ಹೇಗೆ ಹೇಳಬಹುದು? ಹಾಗಾಗಿ ನಾನು ಈ ಪ್ರಶ್ನೆಗೆ ಉತ್ತರವನ್ನು ಹುಡುಕಲು ಪ್ರಯತ್ನಿಸಿದಾಗ ಜನರು ಅದನ್ನು ತುಂಬಾ ಅಬ್ಸ್ಟ್ರಾಕ್ಟ್ ಆಗಿ ವಿವರಿಸುತ್ತಾರೆ. ಆದ್ದರಿಂದ ನನಗೆ ಯಾವುದೇ ವೈಜ್ಞಾನಿಕ ವಿವರಣೆ ಸಿಗುವುದಿಲ್ಲ. ಫುಟ್ಪಾತ್ ಮೇಲೆ ಬಿದ್ದಿರೋ ಒಂದು ಕಲ್ಲಿಗೆ ಚೈತನ್ಯವಿದೆಯೋ ಅಥವಾ ಇಲ್ಲವೋ ಎಂದು ನಾವು ಹೇಗೆ ಹೇಳಬಹುದು? ಜನ ಹೆಚ್ಚಾಗಿ ಹೇಳೋದೇನಂದ್ರೆ ಸಜೀವ ವಸ್ತುಗಳಿಗೆ ಚೈತನ್ಯವಿರುತ್ತೆ, ಆದರೆ ನಿರ್ಜೀವ ವಸ್ತುಗಳಿಗೆ ಇರಲ್ಲ ಅಂತ ಹೇಳ್ತಿರ್ತಾರೆ. ಇದನ್ನು ಶಕ್ತಿಯ ಹರಿವು ಅಂತ ಹೇಳಲಾಗತ್ತೆ. ಇದು ಟೈಮ್ ಅಂಡ್ ಸ್ಪೇಸ್ ಮೂಲಕ ಹರಿತಾ ಇರೋ ಶಕ್ತಿ ಅಂತ ಆಲ್ಬರ್ಟ್ ಐನ್ಸ್ಟೈನ್ ಸಹ ಹೇಳಿದ್ದಾರೆ. ಹಾಗಾಗಿ ಸರ್, ನೀವು ಅದನ್ನ ವೈಜ್ಞಾನಿಕವಾಗಿ ವಿವರಿಸಬೇಕೆಂದು ನಾನು ಬಯಸ್ತೀನಿ.
ಯಾವುದೆಲ್ಲ ಅನುಭವಿಸುತ್ತದೆಯೋ ಅದೆಲ್ಲವೂ ಚೈತನ್ಯಪೂರ್ಣ. ನಿಮ್ಮ ಸಂತೋಷ, ದುಃಖ, ಇಷ್ಟ ಅನಿಷ್ಟಗಳ ವ್ಯಾಪ್ತಿಗೆ ಬರೋದೆಲ್ಲವನ್ನೂ ಕೂಡ ಚೈತನ್ಯಪೂರ್ಣ ಅಥವಾ ಪ್ರಾಜ್ಞ ಅಂತ ಹೇಳಬಹುದು. ಯಾವುದೆಲ್ಲ ಏರುತ್ತಿದೆಯೋ ಅದು ಪ್ರಜ್ಞೆಯ ಕ್ಷೇತ್ರದಲ್ಲಿ ಬರುತ್ತದೆ. ಏನೇನೆಲ್ಲ ಬೀಳುತ್ತಿದೆಯೋ ಅದು ಪ್ರಜ್ಞೆಯ ಕ್ಷೇತ್ರದಲ್ಲಿ ಇರುತ್ತದೆ. ಪ್ರಜ್ಞಾವಂತರು ಅಂದ್ರೆ ಯಾರು? ಅನುಭವಿಸುವವರು. ನೀವು ಅನುಭವವನ್ನು ಹೇಗೆ ವ್ಯಾಖ್ಯಾನಿಸುತ್ತೀರಿ? ನೀವು ಏನಾಗಿದ್ದೀರೋ ಅದುವೇ ಆಗಿ ಇರಲು ಬಯಸದ ತುಡಿತ. ಅದುವೇ ಒಬ್ಬ ವ್ಯಕ್ತಿಯನ್ನ ಚೇತನವಾಗಿಸುತ್ತದೆ. ಪ್ರಜ್ಞೆಯ ಪ್ರಕ್ರಿಯೆ ದ್ವಂದ್ವದ ಮೂಲಕ ನಡೆಯುತ್ತದೆ. ನಾನು ಈಗಿರುವಂತೆಯೇ ಉಳಿಯಲು ಇಚ್ಛಿಸುವುದಿಲ್ಲ. ನಾನು ಗ್ರಹಿಸುತ್ತಿರುವುದನ್ನು ಬಳಸಿಕೊಂಡು ನಾನು ಬದಲಾಗಲು ಬಯಸುತ್ತೇನೆ. ನಾನೇನು ಕಾಣುತ್ತಿದ್ದೀನೋ ಅದನ್ನೇ ಉಪಯೋಗಿಸಿಕೊಂಡು ನನ್ನನ್ನು ನಾನು ಬದಲಾಯಿಸಿಕೊಳ್ಳಬೇಕು ಅನ್ನಿಸುತ್ತೆ. ಇದೇ ಪ್ರಜ್ಞೆಯ ಪ್ರಕ್ರಿಯೆ. ಈ ಎಲ್ಲವನ್ನು ಅನುಭವಿಸುತ್ತಿರುವವನು ಪ್ರಜ್ಞಾವಂತ. ಬದಲಾವಣೆಗಾಗಿ ಇದನ್ನು ಅನುಭವಿಸುತ್ತಿದ್ದಾನೆ.
ಕಲ್ಲಿಗೆ ಮುಕ್ತಿಯ ಬಯಕೆ ಇರತ್ತಾ? ಹಾಗಂತ ಹೇಳೋದು ತುಂಬಾ ದೂರದ ಮಾತು. ಬ್ರಹ್ಮಾಂಡದಲ್ಲಿನ ಪ್ರತಿಯೊಂದು ಕಣವೂ ಚೇತನಪೂರ್ಣವಾಗಿದೆ ಅಂತ ಬೇಕಿದ್ದರೆ ನೀವು ಹೇಳಬಹುದು. ಆದರೆ ಅದರ ಚೈತನ್ಯದ ಮಟ್ಟ ತುಂಬಾ ಕಡಿಮೆ. ಹಾಗಾದರೆ ಯಾರು ಹೆಚ್ಚು ಚೈತನ್ಯವುಳ್ಳವರು? ಅವರಂದ್ರೆ ಮುಕ್ತಿಗಾಗಿ ಬಲವಾದ ತುಡಿತವಿರುವಂಥವರು. ಮುಕ್ತಿ ಅಂದ್ರೆ ಏನು? ನಿನ್ನ ಅನುಭವವನ್ನ ಸೀಮಿತಗೊಳಿಸುವ ಎಲ್ಲವೂ ಕೂಡ ಬಂಧನ. ನೆನಪಿಟ್ಟುಕೊಳ್ಳಿ, ಚೈತನ್ಯ ಜೀವಿ ಅಂದ್ರೆ ಅನುಭವಿಸುವ ಶಕ್ತಿಯುಳ್ಳ ಜೀವಿ. ನಿಮ್ಮ ಅನುಭವವನ್ನು ಮಿತಿಗೊಳಿಸುವ ಎಲ್ಲವೂ ಬಂಧನ. ಆ ಬಂಧನವನ್ನ ಅರಿತುಕೊಳ್ಳುವ, ಅದರಲ್ಲಿ ಉಸಿರುಗಟ್ಟುವ ಮತ್ತು ಅದಕ್ಕೆ ವಿರುದ್ಧವಾಗಿ ಬಂಡಾಯ ಮಾಡುವ ಜೀವಿಯೇ ನಿಜವಾದ ಚೈತನ್ಯ ಜೀವಿ. ಇದರಲ್ಲಿ ಯಾವುದೇ ಗೊಂದಲವೂ ಇಲ್ಲ, ಅರ್ಥಗರ್ಭಿತತೆಯೂ ಇಲ್ಲ. ನೀವು ಮೇಲೆ ಏರಲು ಬಯಸಿದಾಗ ನಿಮ್ಮಗಳ ಪೈಕಿ ಯಾರು ಈಗಿರುವಂತೆಯೇ ಉಳಿಯಲು ಇಚ್ಛಿಸುವುದಿಲ್ಲವೋ, ಅಂದ್ರೆ ಕಲ್ಲಿಗೆ ಭಿನ್ನವಾಗಿರೋ ಒಂದು ಆಯ್ಕೆ ನಿಮ್ಮ ಬಳಿ ಇದ್ದಾಗ, ಆಗ ನೀವು ಪ್ರಜ್ಞಾಪೂರ್ವಕ. ನೀವು ಎಲ್ಲೋ ಬಿದ್ದಿದ್ದೀರಿ, ನಿಮ್ಮನ್ನು ಪಕ್ಕಕ್ಕೆ ತಳ್ಳಲಾಗಿದೆ, ನಿಮಗೆ ಒಂದು ಆಯ್ಕೆ ಇದೆ. ಕಲ್ಲನ್ನು ಪಕ್ಕಕ್ಕೆ ತಳ್ಳಲಾಗಿದೆ, ಕಲ್ಲಿಗೆ ಆಯ್ಕೆ ಇಲ್ಲ. ಅಥವಾ ಒಂದು ವೇಳೆ ಅದಕ್ಕೆ ಒಂದು ಆಯ್ಕೆ ಇದ್ದರೂ ಕೂಡ ಅದು ಕಲ್ಲಿನೊಳಗೆ ಅತ್ಯಂತ ಸೂಕ್ಷ್ಮ ರೂಪದಲ್ಲಿ ಸುಪ್ತವಾಗಿರುತ್ತೆ. ಆ ಕಲ್ಲು ಒಂದು ದಿನ ಮಣ್ಣಾಗುತ್ತದೆ, ಆ ಮಣ್ಣೆ ಒಂದು ದಿನ ಭ್ರೂಣವಾಗುತ್ತದೆ, ಅದಕ್ಕೂ ಮೊದಲು ಅದು ಆಹಾರವಾಗುತ್ತದೆ. ಮತ್ತು ಆ ಭ್ರೂಣ ನಂತರ ಮನುಷ್ಯನಾಗಿ ರೂಪಾಂತರಗೊಳ್ಳುತ್ತದೆ. ಅಂದಾಗಲೇ ಕಲ್ಲಿಗೂ ಆಯ್ಕೆ ಮಾಡುವ ಸಾಮರ್ಥ್ಯ ಬರುತ್ತದೆ. ಆದ್ದರಿಂದ ನೀವು ಕಲ್ಲು ಕೂಡ ಚೇತನವಾಗಿದೆ ಎಂದು ಹೇಳಲು ಇಚ್ಛಿಸಿದರೂ ಕೂಡ ಅದರ ಚೇತನತೆ ತುಂಬಾ ನಿಶ್ಚಲವಾಗಿದೆ ಮತ್ತು ಅದರೊಳಗೆ ಸುಪ್ತವಾಗಿದೆ. ಒಂದು ಕಲ್ಲು ತನ್ನ ಜೀವನದಲ್ಲಿ ಇನ್ನೂ ಬಹಳಷ್ಟು ಅನುಭವಿಸಬೇಕು, ಸುದೀರ್ಘ ಪ್ರಯಾಣವನ್ನೇ ಮಾಡಬೇಕು. ಆಗ ಮಾತ್ರ ಅದು ನಾನು ಇಚ್ಛೆಯಿಂದ ಆಯ್ಕೆ ಮಾಡುತ್ತಿದ್ದೇನೆ ಅನ್ನೋ ಮಟ್ಟಕ್ಕೆ ಬರಬಹುದು. ಅದುವರೆಗೆ ಏನೂ ಇಲ್ಲ.